ಬ್ಯಾಂಕ್ ಓಪನ್
ನೋಡಿ ಸರ್, ಎಷ್ಟು ದಿವಸ ಆಯ್ತು ಅದು?
ಏನಿಲ್ಲ, ಜಸ್ಟ್ ವೈರ್ ಕಟ್ಟಿರ್ತಾರ, ಮುರುಗನ್ ಕರಿ ತೆಗೆದ್ಬಿಡ್ತಾರ ಅದು ಬೇಗ.
ತೆಗೆದ್ಬಿಡಿ ಸರ್, ದಯವಿಟ್ಟು ತೆಗೀರಿ
ತುಂಬಾ ಟೈಮ್ ಆಯ್ತು, ಅದು ಕನೆಕ್ಷನ್ ಇಲ್ಲ, ಸುಮ್ಮನೆ ಇದೆ.
ಸರ್. ಕನೆಕ್ಷನ್ ಹಾಕ್ಬಾರ್ದು, ಅದು ಜೀವ ಇದೆಯಲ್ವಾ ಅದು.
ಇಲ್ಲ, ಕನೆಕ್ಷನ್ ಇಲ್ಲ ಅದು.
ಬೋರ್ಡು
ಹಾಂ,
ಅಕೌಂಟ್ ಓಪನಿಂಗ್ ಏನಿಲ್ಲ.
ಇಲ್ಲಿ ಬೇಕಾದ್ರೆ ಕೋಟ್ಯಾಂತರ ರೂಪಾಯಿ ದುಡ್ಡಿದೆ, ಒಂದು ಇದು ಮಾಡ್ಬಿಟ್ಟು ಮಾಡಿ. ಮರಕ್ಕೆ ಏನಕ್ಕೆ ಹಾಕ್ತೀರಾ? ನೋಡಿ ಅಲ್ಲಿ ಎಷ್ಟು ಪಟ್ಟಿ ಹೊಡೆದಿದ್ದಾರೆ ನೋಡಿ, ಅದು ನಾಚಿಕೆ ಆಗಬೇಕು ಕೆನರಾ ಬ್ಯಾಂಕ್ಗೆ. ಅದಕ್ಕೆ ಜೀವ ಇಲ್ವಾ? ಕ್ಯಾನ್ಸರ್ ಬರಲ್ವಾ ಅದು? ನಮಗೆ ಆಕ್ಸಿಜನ್ ಕೊಡುತ್ತೆ. ದಿವಸಕ್ಕೆ 500 ಲೀಟರ್ ಆಕ್ಸಿಜನ್ ಬೇಕು ನಮಗೆ
ಇಲ್ಲ, ಅದು ಹಾಕಿದ್ ಬ್ಯಾಂಕ್ ಅವ್ರು ಇಲ್ಲ ಸರ್.
ಸರ್. ಆಗಲಿ ತೆಗೀರಿ ಸರ್ ಅದನ್ನು, ನೀವು ಫಸ್ಟ್ ರಿಮೂವ್ ಮಾಡಿ.
ತೆಗಿಸ್ತೀನಿ ಸರ್, ತೆಗಿ.
ಅದು ರೋಡ್ ಕೊಂಡುದ ಸರ್, ಈ ಕಡೆ ಮುಂದೆ ಸರ್ ಅದು.
ಏದಿ
ಇದು ಮರಕ್ಕಿರ್ಲಿಲ್ಲ ಅಮ್ಮ, ಇದು ಇಲ್ಲಿತ್ತು. ಇದನ್ನ ತಂದು ಇಲ್ಲಿ ಹಾಕಿದಾರೆ, ಯಾರು ಹಾಕಿದಾರ ಗೊತ್ತಿಲ್ಲ.
ಕರೀರಿ ಪಾಪ, ಲೇಡೀಸ್ ಎಲ್ಲ, ಬೇರೆ ಯಾರನ್ನ ಜೆಂಟ್ಸ್ ಯಾರನ್ನ ಕರೀರಿ.
ಹೌದು, ಕರೆಕ್ಟ್ ಸರ್.
ಹಾ, ಅಲ್ಲಿ ಇದ್ದಿದ್ದು. ನಾನು ಇದನ್ನ ನೋಡ್ಕೊಂಡೆ ನಮ್ ಬ್ರಾಂಚ್ ಬಂದಿದ್ದು ಫಸ್ಟ್ ನಾನು.
ಇಲ್ಲಿತ್ತು ಸರ್ ಅದು. ಯಾರು ಅದಕ್ಕೆ ಮಾಡೋರೆ ಅಂತ ಗೊತ್ತಿಲ್ಲ.
ನೋಡಿ ನಮ್ಗೆ ಇಲಾಖೆಯವರು ಅಲ್ಲೆಲ್ಲ.
ಇಲ್ಲ ಸರ್, ಅಲ್ಲಿದ್ದು ಬೋರ್ಡು.
ಓಕೆ ಓಕೆ,
ಸರ್, ಇದು ಅಲ್ಲಿ ಇದ್ದಿದ್ದು, ಇದನ್ನ ತಂದು ಇಲ್ಲಿ ಹಾಕಿದ್ದಾರೆ.
ಹಂಗೆ ಇಲ್ಲಿ ಯಾರು ಹಾಕ್ತಾರೆ ಅಂತ ಗೊತ್ತಿಲ್ಲ.
ನಮಗೂ ನೀವ್ ಹೇಳಿದ್ಮೇಲೆ ಗೊತ್ತಾಗಿದ್ದು, ಇಲ್ಲ ಅಂದ್ರೆ ನಮಗೂ ಗೊತ್ತಾಗ್ತಾ ಇರ್ಲಿಲ್ಲ.
ಸುಜಾತ ಸರ್?
ಆದ್ರೂ ಹಾಕ್ಬಾರ್ದಾಗಿತ್ತು, ಯಾರೋ ಹಾಕಿದ್ದಾರೆ ಬುದ್ಧಿ ಇಲ್ದಾರವ್ರು.
ಹೌದು ಮೇಡಮ್. ಈಗ ನಾವು ನೀವೆಲ್ಲ ಕಷ್ಟಪಡೋದು ನಮ್ಮ ಮಕ್ಳಿಗೋಸ್ಕರನೇ ಅಲ್ವಾ
ಅದೇ ಅಲ್ವಾ, ಅದು ಹಾಕ್ಬಾರ್ದಾಗಿತ್ತು, ಹಾಕಿದ್ದಾರೆ ಸರ್. ಅದು ಅಲ್ಲಿ ಇರ್ಲಿಲ್ಲ.
sir? Anyway thank you, thank you ಮಾ. ಇದು ಪರಿಸರ ಕಾಲೇಜ್ ಇದ್ಬಿಟ್ರೆ ಸಾಕು ನಮಗೆ.
ಇಲ್ಲ ಸರ್, ಇಲ್ಲಿ ಹಾಕಿರ್ಲಿಲ್ಲ ಬೋರ್ಡು.
ಇಲ್ಲ ಸರ್, ಇರ್ಲಿಲ್ಲ.
ಓಕೆ
ಇಲ್ಲಿದ್ದಿದ್ದು ನೋಡ್ರಿ, ಇಲ್ಲಿದ್ದಿದ್ದು
ಆಯ್ತಾ, ಇಲ್ಲಿ ಇದ್ದಿದ್ದು ಸರ್, ಕಿತ್ತು ಬಿಟ್ಟಿದ್ದಾರೆ ಅವರು.
okay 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 okay.
ಯಾರೋ ಬಿಚ್ಚಿದ್ದಾರೆ, ಯಾರು ಬಿಚ್ಚವ್ರೆ ಅಂತ ಗೊತ್ತಿಲ್ಲ.